Okay Dilip sir, double engine ಸರ್ಕಾರ ದೆಹಲಿಯಲ್ಲಿದೆ, ಆದರೂ ಕೂಡ ಈ ರೀತಿಯ ಚಟುವಟಿಕೆ ಆಗಿದೆ. ಮೇಲ್ನೋಟಕ್ಕೆ ಇಂಟೆಲಿಜೆನ್ಸ್ ಫೈಲ್ಯೂರ್ ಆಗಿದೆ. ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ? ಬಂದೇ ಬರುತ್ತೆ ಪ್ರಶ್ನೆ.
ಸರ್ ನೋಡಿ, ಗುಪ್ತಚರ ಫಸ್ಟ್ ಕ್ವಶನ್ ನಿಮ್ಮದು ಗುಪ್ತಚರ ಇಲಾಖೆ. ಸರ್, ಗುಪ್ತಚರ ಇಲಾಖೆದು ಹೇಳಿಬಿಡ್ತೀನಿ. ಫರೀದಾಬಾದ್ನಲ್ಲಿ ನಿನ್ನೆ ಯಾರು ಈ ಡಾಕ್ಟರ್ ಉಮರ್ ಅಂತಕ್ಕಂಥ ಒಂದು ವ್ಯಕ್ತಿಯ ಒಂದು ಆ ಮನೆಯ ಮೇಲೆ ಅಟ್ಯಾಕ್ ಆಗುತ್ತೆ. ಅಂದರೆ ATS ಅಂದರೆ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅವ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಹೋದಾಗ ಅಲ್ಲಿ ಸುಮಾರು 2000 kg ಒಂದು RDX ಸಿಗಾಕೊಳ್ಳುತ್ತೆ. ಸಿಗಾಕೊಳ್ಳೋದಾಗ ಡಾಕ್ಟರ್ ಸಿಗಲ್ಲ. ಡಾಕ್ಟರ್ ಸಿಗದಾಗ ಡಾಕ್ಟ್ರ್ ಎಲ್ಲೋದ ಅಂತಂದರೆ ಅವ್ನು ಗಾಬರಿಯಿಂದ ಓಡೋದನ್ನ ಇನ್ನೊಂದು ಓಡೋದನ್ನ ಗೊತ್ತಿಲ್ಲ. ಅವನು ಇವಾಗ ಡೆಲ್ಲಿನಲ್ಲಿ ಬಂದು ಬಾಂಬ್ ಬ್ಲಾಸ್ಟ್ ಮಾಡಿದ್ದಾನೆ ಕಾರ್ನಲ್ಲಿ ಅಂತ ಒಂದು ಚರ್ಚೆ ಅಂತೂ ನಡೀತಾ ಇದೆ, ಬರ್ತಾ ಇದೆ.
ಶಂಕೆ ಶಂಕೆ ನಡೀತಾ ಇದೆ, ಚರ್ಚೆ ನಡೀತಾ ಇದೆ.
ಸೊ ಇಲ್ಲಿ ಗುಪ್ತಚರ ಇಲಾಖೆ ವಿಚಾರ ಬರಲ್ಲ ಫೇಲ್ಯೂರ್ ಅಂತೇಳಿ. ಗುಪ್ತಚರ ಇಲಾಖೆಗೆ ಮಾಹಿತಿ ಇದ್ದಿದ್ದಕ್ಕೇನೆ ಅವ್ರ ಮನೆಗೆ ಹೋಗಿ ಅಟ್ಯಾಕ್ ಮಾಡಿದ್ದು, ಫಸ್ಟ್ ಥಿಂಗು. ಸೆಕೆಂಡ್ ಥಿಂಗು, ಇವತ್ತು ಕಾಂಗ್ರೆಸ್ ವಕ್ತಾರ ಹೇಳ್ತಾ ಇದ್ರು. ಕಾಂಗ್ರೆಸ್ ವಕ್ತಾರ ಹೇಳ್ತಾ ಇರೋದು ನೋಡಿ, ನನಗೇನು ಹಂಗೆ ಅಂದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಂಗೆ ಆಗ್ಬಿಡ್ತು. ಅರೆ ನಾವು ಏನು ಮಾಡೇ ಇಲ್ಲ, ಕಾಂಗ್ರೆಸ್ ಅವಧಿನಲ್ಲಿ ಶಾಂತಿಯುತವಾಗಿತ್ತು ದೇಶ, BJP ಬಂದ ಮೇಲೆ ಟೆರರಿಸ್ಟ್ ಆಕ್ಟಿವಿಟೀಸ್ ಜಾಸ್ತಿ ಆಗ್ಬಿಟ್ಟಿದೆ, ಹಂಗೆ ಹಿಂಗೆ. ಮತ್ತೆ ಇನ್ನೊಂದು ಮಾತು ಹೇಳಿದ್ರು, ಚುನಾವಣಾ ಅವಧಿನಲ್ಲೇ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ನಿಜವಾಗ್ಲೂ ನಾನು ಅವ್ರನ್ನ ಭಾಳ ಒಬ್ಬ ರಾಜಕೀಯದ ಹೊರತಾಗಿ ಇವತ್ತು ಮಾತನಾಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ರಾಜಕೀಯವನ್ನು ತಂದ್ರು, ಅದಕ್ಕೆ ನಾನು ರಾಜಕೀಯವನ್ನು ತೆಗೆದುಕೊಂಡ್ಬರ್ತೀನಿ. 2004ರಿಂದ 2014 ಟೋಟಲ್ ಸಾವು 3143 ಟೆರರಿಸ್ಟ್ ಅಟ್ಯಾಕ್ ಇಂದ ಆಗಿರ್ತಕ್ಕಂಥದ್ದು. 2014ರಿಂದ 2024 ಓನ್ಲಿ 300, ಓನ್ಲಿ 300. ನಾನು ಇದನ್ನು ಹೇಳ್ಬಾರ್ದು, ಟೆರರಿಸ್ಟ್ ಇಂದ ಒಬ್ಬ ಸತ್ರು ಸಾವೇ, ಅದು ತಪ್ಪೆ. ನಾನೊಬ್ಬ ಜವಾಬ್ದಾರಿತ ಮನುಷ್ಯನಾಗಿ ಆದ್ರೂ ನಾನು ತಪ್ಪು ಅಂತಲೇ ಹೇಳ್ತೀನಿ. ಟೆರರಿಸ್ಟ್ ಅಟ್ಯಾಕ್ ಒಂದು ನಡಿಬಾರ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಆಫ್ಟರ್ ನರೇಂದ್ರ ಮೋದಿಜಿ ಟೆರರಿಸ್ಟ್ ಅಟ್ಯಾಕ್ಗಳು ಕಮ್ಮಿ ಆಗಿದ್ದು, ಆದರೆ ಟೆರರಿಸ್ಟ್ ಅಟ್ಯಾಕ್ಗಳು ಯಾಕೆ ಜಾಸ್ತಿ ಆಗ್ತಾ ಇದಾವೆ ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗುತ್ತೆ. ಸರ್, ಮೊನ್ನೆ ಮೊನ್ನೆ ತಾನೇ ಗುಜರಾತ್ ATSನವ್ರು ಬಂದು ಇದೇ ವಸಂತನಗರ ಅಕ್ಕಪಕ್ಕದ ಏರಿಯಾದಲ್ಲಿ ಭಯೋತ್ಪಾದಕರನ್ನ ಹಿಡ್ಕೊಂಡು ಹೋಗ್ತಾರೆ. ಯಾಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇಲ್ವಾ ಸರ್? ಇಲ್ಲಿ ಒಂದು ಹೋಮ್ ಮಿನಿಸ್ಟ್ರಿ ಅಂತ ಇಲ್ವಾ? ಇಲ್ಲಿ ಪೊಲೀಸ್ ಅಂತ ಇಲ್ವಾ? ಬೇರೆ ರಾಜ್ಯದಿಂದ ಬಂದು ಭಯೋತ್ಪಾದಕರನ್ನ ಹಿಡಿಬೇಕು. ಯಾಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಅದ್ರ ಜವಾಬ್ದಾರಿ ಇಲ್ವಾ? ಮತ್ತೆ ಅದ್ರ ಜೊತೆಗೆ ಮೊನ್ನೆ ಮೊನ್ನೆ ತಾನೇ ಇದೇ ಜೈಲ್ನಲ್ಲಿ, ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ISIS ಉಗ್ರರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಂತ ಒಬ್ಬ ವ್ಯಕ್ತಿ ಕೈಲಿ ಮೊಬೈಲು, ಲ್ಯಾಪ್ಟಾಪ್ ವಿಡಿಯೋ ರಿಲೀಸ್ ಆಗುತ್ತೆ. ಸರ್, ಇವತ್ತಿನ ದಿನಗಳಲ್ಲಿ ಎಲ್ಲೋ ಕುತ್ಕೊಂಡು ಕರ್ಕೊಂಡೋಗಿ ಒಂದು ಕಾಡಿನಲ್ಲಿ ಟ್ರೈನಿಂಗ್ ಕೊಡೋ ಪರಿಸ್ಥಿತಿನಲ್ಲಿ ಇಲ್ಲ ಟೆರರಿಸ್ಟ್ ಕ್ಯಾಂಪ್ಗಳು. ಮೊಬೈಲ್ನಲ್ಲಿ ಇಟ್ಕೊಂಡು ಇವತ್ತು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಆ ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾಕಿದೆ? ಕರ್ನಾಟಕ ಯಾಕೆ ಭಯೋತ್ಪಾದಕರ ತಾಣ ಆಗ್ತಾ ಇದೆ? ಭಯೋತ್ಪಾದಕರು ಯಾಕೆ ಕರ್ನಾಟಕದಲ್ಲಿ ಸಿಗ್ತಾ ಇದ್ದಾರೆ? ಅದ್ರ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ಇಲ್ವಾ ಇವ್ರಿಗೆ? ಇವತ್ತು ಭಯೋತ್ಪಾದಕರು ಸರ್, ನಾನು ಒಂದು ಧರ್ಮಕ್ಕೆ ಸೀಮಿತಗೊಳಿಸಲ್ಲ ಸರ್ ಈ ವಿಚಾರವನ್ನ, ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ಅಂದ್ರೆ ಓಕೆ, ಇವತ್ತು ಶಾಂತಿಯುತವಾಗಿ ಬದುಕ್ತಾ ಇರ್ತಕ್ಕಂಥ ಮುಸಲ್ಮಾನರು ಇದ್ದಾರೆ. ಇವತ್ತು okay, all terrorist are belongs to Muslim community ಅಂತಲೇ ನಾವು ಹೇಳೋಣ. ಬಟ್ ಆದ್ರೆ ಅವ್ರು ಯಾರು? ಬೇರೆ ದೇಶದಿಂದ ಮನಪರಿವರ್ತನೆ ಆಗಿರೋರು ಇರ್ಬೋದು, ಇಸ್ಲಾಂ ಮೂಲಭೂತವಾದವನ್ನ ತಲೆಗೆ ತುಂಬಿಕೊಂಡಿರೋರು ಇರ್ಬೋದು, ಜಿಹಾದ್ ತುಂಬಿಕೊಂಡಿರ್ತಕ್ಕಂಥವ್ರು ಇರ್ಬೋದು. ಆದ್ರೆ ಆ ಬೇವರ್ಸಿಗಳು ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಶಾಂತಿಯುತವಾಗಿ ಬದುಕ್ತಾ ಇರ್ತಕ್ಕಂಥ ಮುಸಲ್ಮಾನರ ಪರಿಸ್ಥಿತಿ ಇವತ್ತು ಈ ದೇಶದಲ್ಲಿ ಎಲ್ಲರನ್ನೂ ಅನುಮಾನದಲ್ಲಿ ನೋಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇಂಥವ್ರನ್ನ ಬೇರು ಸಮೇತವಾಗಿ ಕಿತ್ತಾಕ್ಬೇಕು, ಮತ್ತೆ ಅದ್ರ ಜೊತೆಗೆ ಮುಸಲ್ಮಾನ್ ಸಮುದಾಯವನ್ನು ನಿಲ್ಬೇಕು. ಇವತ್ತು ಮುಸಲ್ಮಾನ್ ಸಮುದಾಯ ಭಯದಲ್ಲಿದೆ ಸರ್. ಯಾಕೆ ಅಂತಂದ್ರೆ ನೋಡಿ, ಯಾವನೊಬ್ಬ ಮಾಡ್ದ ಇವತ್ತು ಯಾರು ನಂಬೋದು, ಯಾರನ್ನು ಬಿಡೋದು, ಈ ಪರಿಸ್ಥಿತಿ ಇದೆ. ಸೊ ಅದರಿಂದ ನಾವು ಇಡೀ ದೇಶ ಒಗ್ಗಟ್ಟಾಗಿ ಹೋಗ್ಬೇಕಾಗಿದೆ ಸರ್. ನೋಡಿ, ಇದೇ ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಆಪರೇಷನ್ ಸಿಂಧೂರ ಮಾಡ್ದು. ಆಪರೇಷನ್ ಸಿಂಧೂರ ಮಾಡಿದಾಗ ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಇವರ ನಾಯಕ ಸರ್ ರಾಬರ್ಟ್ ವಾದ್ರಾ ಅವರು, ನಾನು ಹೇಳ್ತಾ ಇದ್ದೀನಿ ಸರ್, ಫಸ್ಟೇ ಹೇಳ್ತಾ ಇದ್ದೀನಿ, ಮುಸಲ್ಮಾನರಿಂದ ಭಯೋತ್ಪಾದಕತೆ ನಡೆಯುತ್ತೆ ಅಂತ ನಾನು ಹೇಳಲ್ಲ, ಆದ್ರೆ ಸಂಬಂಧ ಇದೆ ಅಂತಲೂ ನಾನು ಹೇಳಲ್ಲ. ಆದ್ರೆ ಇವರ ರಾಬರ್ಟ್ ವಾದ್ರಾ ಏನ್ ಹೇಳಿದ್ರು ಸರ್, ಭಾರತದಲ್ಲಿ ಮುಸಲ್ಮಾನರು ಸಮಸ್ಯೆಯಲ್ಲಿದ್ದಾರೆ, ಅದಕ್ಕೆ ಭಯೋತ್ಪಾದಕರು ಬಂದು ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತಂದ್ರು. ಅರೆ, ಭಯೋತ್ಪಾದಕರಿಗೂ ಮುಸಲ್ಮಾನರಿಗೆ ಏನ್ ಸಂಬಂಧ? ಇದನ್ನ ಇವ್ರು ಯಾಕೆ ಲಿಂಕ್ ಮಾಡ್ತಾ ಇದ್ದಾರೆ ಸರ್? ನೋಡಿ, ಘಟನೆ ನಡೆದು ಆಲ್ಮೋಸ್ಟ್ 24 ಅವರ್ ಆಗ್ತಾ ಆಗ್ತಾ ಬರ್ತಾ ಇದೆ. ಇವರ ಎಷ್ಟು ಜನ ನಾಯಕರುಗಳು, ಇವರ ಸೋನಿಯಾ ಗಾಂಧಿ ಅವರಾಗಿರ್ಲಿ, ರಾಹುಲ್ ಗಾಂಧಿ ಅವರಾಗಿರ್ಲಿ, ಎಷ್ಟು ಜನ ನಾಯಕರುಗಳು ಬಂದು ಖಂಡಾನು ತುಂಡವಾಗಿ ಇದನ್ನು ಖಂಡಿಸಿದ್ದಾರೆ, ಎಷ್ಟು ಜನ ಮಾತಾಡಿದ್ದಾರೆ?
ರೇ ನೀವು ಖಂಡಿಸ್ತೀರಿ, ಸರ್ಕಾರ ಮಾಡ್ತಾರೋರು ನೀವು, ವಿರೋಧ ಪಕ್ಷದಲ್ಲಿರೋರು ನಾವು ಖಂಡಿಸೋದಲ್ಲ, ನಿಮಗಿಲ್ಲ ತಾಕತ್ತು.
ಮಾತಾಡಲ್ಲ ಸರ್, ಮಾತಾಡ್ತಕ್ಕಂಥ ತಾಕತ್ತಿಲ್ಲ. ಯಾಕೆ ಮಾತಾಡಲ್ಲ ಅಂದ್ರೆ, ಒಂದು ನಿಮಿಷ, ನೀವು ಮಾತಾಡ್ಬೇಕಾದ್ರೆ ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ, ನೀವು ಮಾತಾಡ್ಬೇಕಾದ್ರೆ ಸುಮ್ಮನೆ ಕೂತ್ಕೊಂಡಿದ್ದೀನಿ.
ಮಾತಾಡ್ತಾರೆ ಅವರು, ಖಂಡಿಸ್ಬೇಕಂತೆ ರೇ. ವಿರೋಧ ಪಕ್ಷರೆಲ್ಲ ಖಂಡಿಸೋದು, ಅಧಿಕಾರದಲ್ಲಿ ಇರೋರು ಮಾಡ್ಬೇಕದನ್ನ.
ಒಂದ್ ನಿಮಿಷ ತಡೀರಿ, ಗೊತ್ತಿದೆ ನಿಮ್ ಕತೆಗಳು ಸರ್.
ನಿನ್ ಕೈಲಿ ಆಗದ ಬಿಟ್ಟು ಹೋಗ್ಬೇಕು.
ಇವರು ಇಷ್ಟೊಂದು ಹೇಳ್ತಾ ಇದಾರಲ್ಲ ಸರ್, ಇವರು ಈ ಕಾಂಗ್ರೆಸ್ನವ್ರದ್ದು ಒಂದು ಕತೆ ಹೇಳ್ತೀನಿ ಕೇಳಿ ಸರ್.
ಏನ್ ಇಷ್ಟೊಂದು ಹೇಳೋದು, ಇರೋ ದಾಖಲೆ ಹೇಳ್ತಾ ಇರೋದು.
ಇದೇ ಕಾಂಗ್ರೆಸ್ನವರು 1990ರಲ್ಲಿ ಯಾಸೀನ್ ಮಲ್ಲಿಕ್ ಅಂತಕ್ಕಂಥ ಒಬ್ಬ ಟೆರರಿಸ್ಟ್ ಇದ್ದ ಸರ್. 4 ಜನ IAF ಅಧಿಕಾರಿಗಳನ್ನ ಹೊಡೆದಾಕಿದ್ದ ಅವನು. ಆತನ 2006ನೇ ಇಸ್ವಿನಲ್ಲಿ ಇವರ ಮನಮೋಹನ್ ಸಿಂಗ್ ಊಟಕ್ಕೆ ಕರೀತಾರೆ ಮನೆಗೆ, ಬಾರಪ್ಪ ಕೂತ್ಕೊಂಡು ಊಟ ಮಾಡೋಣ, ಚರ್ಚೆ ಮಾಡೋಣ ಅಂತ. ಇತಿಹಾಸ ತಿಳ್ಕೊಂಬಂದು ಮಾತಾಡ್ಬೇಕು ಕಾಂಗ್ರೆಸ್ ವಕ್ತಾರರು.
ರೇ ದಾಖಲೆ ಇದ್ರೆ ಮಾತಾಡಿ, ಅದ್ ಯಾವ್ದ್ರಿ ಸುಳ್ಳು ನಿಮ್ಮ ವಾಟ್ಸಪ್ ಯೂನಿವರ್ಸಿಟಿಲಿ ರೆಡಿ ಮಾಡಿ ಬಿಡೋದಲ್ಲ.
ಯಾಕೆ ಕರೆದ್ರು ಯಾಸೀನ್ ಮಲ್ಲಿಕ್ನ? ಯಾಸೀನ್ ಮಲ್ಲಿಕ್ನ ಯಾಕೆ ಕರೆದ್ರು? ಅಲ್ಲ, ಇದನ್ನ ಸುಳ್ಳು ಅಂತ ಪ್ರೂವ್ ಮಾಡಿದ್ರೆ ನಾನು ಬಿಜೆಪಿ ಶಾಲ್ ಇವತ್ತ ಇನ್ಮೇಲಿಂದ ಹಾಕಲ್ಲ. ಅವ್ರು ಇದನ್ನ ಸುಳ್ಳು ಅಂತ ಪ್ರೂವ್ ಮಾಡಿದ್ರೆ ಯಾಸೀನ್ ಮಲ್ಲಿಕ್ ಅನ್ನ ಕರೆದು ಬಿರಿಯಾನಿ ತಿನ್ಸಿ ಕಳಿಸ್ತೋಂತವ್ರು ಇವರು.
ಹೌದು,
ಅಂದ್ರೆ ಟೆರರಿಸ್ಟ್ ಜೊತೆ ಸಂಬಂಧ ಹೊಂದಿರೋರು ಯಾರು ಸರ್? ಟೆರರಿಸ್ಟ್ ಪೋಷಿಸ್ತಾ ಇರ್ತಕ್ಕಂಥವ್ರು ಯಾರು?
ಈಗ ಮೊನ್ನೆ ಬಂದ್ ಪ್ರೆಸ್ ಮೀಟ್ ಮಾಡ್ದವ್ರು ಯಾರ್ರೀ?
ಇದೇ ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಸರ್ MB Patil ಹೇಳ್ತಾರೆ, ಅರೇ ಪಾಕಿಸ್ತಾನದ ಬಳಿನೂ ಸಹ ನ್ಯೂಕ್ಲಿಯರ್ ಬಾಂಬ್ ಇದೆ, ಹುಷಾರಾಗಿರಿ ಅಂತ ಹೇಳ್ತಾರೆ.
ಪ್ರೆಸ್ ಮೀಟ್ ಮಾಡ್ದವ್ರು ಯಾರ್ರೀ?
ಸಿದ್ದರಾಮಯ್ಯ ಅವರು ಹೇಳ್ತಾರೆ, ದಯಮಾಡಿ ಅಟ್ಯಾಕ್ ಮಾಡಬೇಡಿ ಪಾಕಿಸ್ತಾನ ಮೇಲೆ ಅಂತ ಹೇಳ್ತಾರೆ. ಸರ್, ಇಲ್ಲಿ ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು ಮುಸಲ್ಮಾನರಿಂದಲ್ಲ ಒಂದು ಸರ್.
ಸರಿ, ಇದೆಲ್ಲ ಸುಳ್ಳು, ಅವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು. ಪಾಕಿಸ್ತಾನ್ ಮೇಲೆ ಅಟ್ಯಾಕ್ ಮಾಡಬೇಡಿ ಅಂತ ಸಿದ್ದರಾಮಯ್ಯ ಅವ್ರು ಹೇಳೇ ಇಲ್ಲ.
ಎರಡು ಎರಡು ಸೆಂಟೆನ್ಸ್ ಹೇಳ್ತೀನಿ, ಎರಡು ಸೆಂಟೆನ್ಸ್ ಹೇಳ್ತೀನಿ, ನಾನು ಎರಡು ಸೆಂಟೆನ್ಸ್ ಹೇಳ್ತೀನಿ.
ನೀವ್ ಯಾರೇ ಒಬ್ರಿಗೊಂದು ಸುಳ್ಳು ಹೇಳ್ತೀರಲ್ರಿ
ಒಂದು, ಇಸ್ಲಾಂ ಮೂಲಭೂತವಾದವನ್ನ ತಲೆಗೆ ತುಂಬಿಕೊಂಡಿರ್ತಕ್ಕಂಥವ್ರು, ಜಿಹಾದ್ ಮಾಡಕ್ಕೆ ಹೊರಟಿರ್ತಕ್ಕಂಥ ಒಂದು ಯಾವುದೋ ಒಂದು ದುಷ್ಟರು, ಅದ್ರ ಜೊತೆಗೆ ಅವರನ್ನ ಪೋಷಿಸ್ತಾ ಇರ್ತಕ್ಕಂಥ ಈ ದೇಶದ ಒಂದು ದೊಡ್ಡ ಪಕ್ಷ, ಇಷ್ಟು ಇವೆರಡು ಸೇರ್ಕೊಂಡು ಈ ದೇಶದನ್ನ ಹಾಳು ಮಾಡಬೇಕು ಅಂತ ಹೊರಟಿರ್ತಕ್ಕಂಥವ್ರು.
ಸರ್. ಈಗ
Okay okay Murthy sir,
total ಸಾವು ನೋವುಗಳನ್ನ ಹೇಳಿದೆ, ಅತಿ ಹೆಚ್ಚು ಸರ್ ಬಾಂಬೆ ಸರ್.
ಸರ್ ಈಗ ಸರಿ ಸರಿ ಇರಿ
ಭಯೋತ್ಪಾದಕರನ್ನ ಪೋಷಿಸ್ತಾ ಇದೆ ರಾಜಕೀಯ ಪಕ್ಷ ಕಾಂಗ್ರೆಸ್.
ಇನ್ನೊಂದೇ ಒಂದು ಸೆಂಟೆನ್ಸ್ ನಾನು ಹೇಳ್ತೀನಿ ಸರ್.
ಇರಿ ಇರಿ, ಇನ್ನು ಸಮಯ ಇದೆ.
ಇದೊಂದೇ ಒಂದು ಸೆಂಟೆನ್ಸ್ ಹೇಳ್ತೀನಿ. ದೀಪಕ್ ಕಪೂರ್ ಮತ್ತೆ ಪಲಿ ಹೋಮ್ ಮೇಜರ್ ಅಂತ ಹೇಳಿ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟರು ಒಂದು ವೀಕ್ ಬಿಫೋರ್. ಅವ್ರು ನೇರವಾಗಿ ಹೇಳಿದ್ರು, ಬಾಂಬೆ ಅಟ್ಯಾಕ್ ಆದಾಗ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ನಮ್ಮೆಲ್ಲ ಸೈನ್ಯ ಸರ್ವ ಸಜ್ಜನವಾಗಿ ನಿಂತ್ಕೊಂಡಿತ್ತು, ಆದ್ರೆ ಅವತ್ತಿನ ಮನಮೋಹನ್ ಸಿಂಗ್ ಪರ್ಮಿಷನ್ ಕೊಡ್ಲಿಲ್ಲ ಅಂತ ಹೇಳಿದ್ರು. ಇವರ ಪಿ ಚಿದಂಬರಂ ಹೇಳಿದ್ರು, ಅವತ್ತಿನ ಮಿನಿಸ್ಟರು, ನಾವು ರೆಡಿ ಆಗಿದ್ದು, ನಾವು ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಕ್ ರೆಡಿ ಆಗಿದ್ದು 2007ನೇ ಇಸ್ವಿನಲ್ಲಿ,
<laughs>
ಓಕೆ ಓಕೆ
ಅಮೆರಿಕದ ಪ್ರೆಷರ್ ಒಳಗಾಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಅಂತ ಹೇಳಿದ್ರು.
ಅಯ್ಯೋ ಅಯ್ಯೋ,
ಮೂರ್ತಿ ಸರ್, ಆಯ್ತು ಆಯ್ತು ಆಯ್ತು
ಭಯೋತ್ಪಾದಕರಿಗೆ ಹೆದರ್ಕೊಂಡವ್ರದ್ದು ಇವ್ರ
ಆಯ್ತು
ಆಯ್ತು ಆಯ್ತು ಆಯ್ತು.
ಪಕ್ಷ,
ಆಯ್ತು ಆಯ್ತು
ಅಲ್ಲ, ನಾನು ಕೌಂಟರ್
ಭಯೋತ್ಪಾದಕರ ಜೊತೆ ನಿಂತ್ಕೊಂಡವ್ರು ಇವ್ರ ಪಕ್ಷ,
ಆಯ್ತು
ತಗೋಬಿಡ್ತೀನಿ,
ಭಯೋತ್ಪಾದಕರಿಗೆ ಬಿರಿಯಾನಿ ತಿನ್ಸಿದ್ದು ಇವ್ರ ಪಕ್ಷ.
ಓಕೆ, ನಾನು ಕೌಂಟರ್ ತಗೋಬಿಡ್ತೀನಿ. ಮೂರ್ತಿ ಸರ್, ಕ್ವಿಕ್ಕಾಗಿ ಮುಗಿಸ್ಬಿಡಿ.
ಹೇಳಿ ಸರ್.
ಸಾಕಷ್ಟು ಆರೋಪಗಳು ನಿಮ್ಮ ಮೇಲೆ ಬಂತು, ನೀವೇನು ಮಾಡಿದ್ರಿ, ನೀವೇನು ಮಾಡಿದ್ರಿ, ನೀವೇನು ಮಾಡಿದ್ರಿ ಅಂತ ಹೇಳಿ.
ಈಗ ನೋಡಿ, ಬಿರಿಯಾನಿ ತಿನ್ಸಿದ್ದು ಯಾರು ಕರೀದೆ ಹೋಗಿ ಬಿರಿಯಾನಿ ತಿಂದಿದ್ದು ಪ್ರಧಾನಮಂತ್ರಿಗಳು. ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ, UPA ಸರ್ಕಾರದಲ್ಲಾಗಿರ್ಬೋದು, ಯಾವುದೇ ಆಗಿರ್ಬೋದು, ಯಾರು ಕೂಡ ಪಾಕಿಸ್ತಾನ್ಗೆ ಹೋಗಿರ್ಲಿಲ್ಲ. ಅದು ನರೇಂದ್ರ ಮೋದಿ ಅವರು ಹೋಗಿ ಅಲ್ಲಿ ಬಿರಿಯಾನಿ ತಿನ್ಕೊಂಡ್ ಬಂದಿದ್ದಾರೆ. ಒಂದ್ ನಿಮಿಷ ಹೇಳೋದ್ ಕೇಳ್ರಿ, ನೀವು ಮಾತಾಡಿದ್ದೀನಿ, ನೀವು ಹೇಳೋದ್ ಕೇಳ್ರಿ,
1953, 1960 ಜವಾಹರ್ಲಾಲ್ ನೆಹರು ಎರಡು ಬಾರಿ ಪಾಕಿಸ್ತಾನಕ್ಕೆ ಹೋದ್ರು. ರಾಜೀವ್ ಗಾಂಧಿ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇರಿ ಸರ್,
ಹೇಳ್ರಿ ಹೇಳ್ರಿ
1988,
ಒಂದು ನಿಮಿಷ ಒಂದು ನಿಮಿಷ ಇರಿ.
ಕೇಳ್ರಿ, ನೀವು ಹೇಳೋರ್ದು
1989 ಎರಡು ಬಾರಿ ಹೋದ್ರು.
ಆಯ್ತು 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 ಅಟಲ್ ಬಿಹಾರಿ ಆಯ್ತು ಆಯ್ತು ಸರ್.
ಸುನ್ನತ್ ಮಾಡ್ಸ್ಕೊಂಬರಕ್ ಹೋಗಿದ್ರಾ? ಕರೆಕ್ಟ್ ಆಗಿ ನಾಲ್ಗೆ ಮೇಲೆ ಇಡ್ತಾ ಇಟ್ಕೊಂಡು ಮಾತಾಡ್ಬೇಕು.
LK ಅಡ್ವಾಣಿಯವರು ಹೋಗಿದ್ರು, ವಾಜಪೇಯಿಯವರು
ಹೇಳದ್ ಕೇಳ್ರಿ. ಹಾ
ಎಸ್, ಅದನ್ನೇ ಹೇಳ್ತಾ ಇದ್ದೀನಿ.
ಹೋಗಿದ್ರು, ಇರಿ,
ಜಿ
ಹೋಗಿದ್ ಉದ್ದೇಶ ಬೇರೆ ಇರುತ್ತೆ, ಬಿರಿಯಾನಿ ತಿನ್ನಕ್ ಹೋಗಿದ್ರು ಅಂತ ಹೇಳಕ್ ತಪ್ಪಾಗುತ್ತೆ
ಹೋಗಿದ ತಕ್ಷಣ ಏನಾಯ್ತು? ಆಯ್ತು ಆಯ್ತು, ಇರಿ, ಒಂದು ನಿಮಿಷ ಒಂದು ನಿಮಿಷ ಇರಿ,
ಹೌದು
ಸರ್.
ಒಂದು ನಿಮಿಷ ಒಂದು ನಿಮಿಷ, ತಗೊಳ್ಳಿ ತಗೊಳ್ಳಿ, ಬೇಗ ಬೇಗ ಮುಗಿಸ್ಬಿಡೋಣ.
ಹೌದು ಸರ್. ಈಗ ಇವ್ರು ಹೇಳ್ತಾ ಇದ್ದಾರೆ, ಆಯಿತು ದಾಳಿ ಆಗಿದೆ, ಇದಕ್ಕೆ ತನಿಖೆ ಏನು ಮಾಡಿದ್ದಾರೆ ನಮಗೆ ಬೇಕಾಗಿರೋದು.
ಓಕೆ ಮುಗಿಸಿ ಸರ್, ಒಂದು ಸಣ್ಣ ಬ್ರೇಕ್ ತಗೊಂಡು ನಿಮಗೆ ಕೊಡ್ತೀನಿ ಅವಕಾಶ, ಒಂದು ಅವಕಾಶ ನಿಮಗೆ ಕೊಡ್ತೀನಿ.
ಆಮೇಲೆ ಒಂದು
ವೀಕ್ಷಕರೇ, ಪ್ರತಿ ಬಾರಿ ಕೂಡ ಈ ರೀತಿಯ ಘಟನೆ ಆದಾಗ ಸಾಮಾನ್ಯವಾಗಿ ಏನು ನಡೆಯುತ್ತೆ ಅಂತ ಹೇಳಿದ್ರೆ ಎರಡು ವಿಚಾರ ಕಂಪಲ್ಸರಿ ನಡೆಯುತ್ತೆ. ಒಂದು, ಸಾಮಾನ್ಯ ಜನರ ಸಾವು, ಸಾಮಾನ್ಯ ಜನರ ಸಾವು ಇದು ಕಡಾಖಂಡಿತವಾಗಿ ನಡೆಯುತ್ತೆ. ಮತ್ತೊಂದು ನಡೆಯುತ್ತೆ, ಆ ವಿಚಾರ ಏನು ಅಂತ ಹೇಳಿದ್ರೆ ರಾಜಕೀಯ ಕೆಸರೆರಚಾಟ. ನೀವೇನು ಮಾಡಿದ್ರಿ, ನಾವಿದ್ದಾಗ ಹಿಂಗೆ ಮಾಡಿದ್ವಲ್ಲ, ನಾವು ಶೂಟ್ ಮಾಡಿದ್ವಲ್ಲ, ಬಾಂಬ್ ಹಾಕಿದ್ವಲ್ಲ ಅಂತ ಹೇಳಿ ಇವುಗಳನ್ನು ಹೊರತುಪಡಿಸಿ ಮಾತನಾಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಇದು ಯಾವುದೋ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿರುವಂತಹ ವಿಚಾರ ಅಲ್ಲ, ಇದು ದೇಶಕ್ಕೆ ಸಂಬಂಧಪಟ್ಟದ್ದು. ದೇಶದಲ್ಲಿ ಇಂತಹ ಘಟನೆ ಆಗ್ತಾ ಇದೆ ಅಂತ ಹೇಳಿದ್ರೆ ಸಮಸ್ಯೆ ಎಲ್ಲಿದೆ?